ಮಲ್ಗೋವಾಗ ಪರಿಜ್ಞಾನ ಇಲ್ಲ ನಿನ್ಕ, ಅವಾಗ ಜಾತಿ ಇಲ್ಲ ನಿನ್ಕ. ಇವಾಗ ಯಾವನೋ ಲೌಡಕ್ಕೆ ಬಾಲ್ಕನ್ ಹೇಳ್ಕೊಟ್ಟವನ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೀಯ ನೀನು. ಏನಾಗೋದು ಅವ್ರಿಗೆ ಜೀವನ? ಸ್ವಲ್ಪ ಜಾತಿಯಲ್ಲಿ ಮೇಲೆ ಹುಟ್ಟು ಬಿಟ್ಟಿದ ತಕ್ಷಣ ನನ್ನ ಮಕ್ಳು ಕೊಂಬುಗಳು ಬಂದ್ಬಿಡ್ತೈತೆ ನನ್ನ ಮಕ್ಳಿಗೆ, ನನ್ನ ಮಕ್ಳಿಗೆ. ಏಯ್ ತರ್ಸಿ ಆರ ಕೊಂಬ ಲೌಡಕ್ಕೆ ಬಾಲ್. ಹುಡುಗಿನ ಬಿಟ್ಬಿಟ್ಟು ಹೋಗ್ತೀಯ. ನಾನು ಅಷ್ಟೆಲ್ಲ ಹೇಳಿದ್ದೀನಿ, 2 ದಿನದಲ್ಲಿ ಮುಗಿಬೇಕು ಅಂತ ಹೇಳಿದ್ದೀನಿ. ಅವ್ರಿಗೆ ಜೀವನ ಹಾಳಾಗೈತಪ್ಪ ಅಂತ ಹೇಳಿದ್ದೀನಿ. ಏ ಹುಡುಗಿ ಜೀವನ ಹಾಳು ಮಾಡ್ಬೇಡ, SC ಹುಡುಗಿ, ನೀನ್ ಸ್ವಲ್ಪ ಜಾತಿಯಲ್ಲಿ ದೊಡ್ಡವನಾಗಿದ್ಯಾ, ಯಾವನೋ ಊರಲ್ಲಿ ಏನೋ ಹೇಳ್ಕೊಡ್ತಾನೆ, ಯಾವನ್ ಮಾತು ಕೇಳ್ಬೇಡ ಅಂತ ಹೇಳ್ಬಿಟ್ಟು ಅದೇ ಕೆಲಸ ಹೇಳಿದ್ದೀನಿ. ಎದ್ದೇಳು ಎದ್ದೇಳ ನೋಡಿ, ಬಾ ಇಲ್ಲಿ, ಇಲ್ಲಿ ಬಾಮ್ಮ, ಇಲ್ಲಿ ಬಾ ಇಲ್ಲಿ ಕೊಡ ಅಂತ. ಬೇಡ ಬೇಡ, ದೇವಸ್ಥಾನದಲ್ಲಿ ಮಾಡಲ್ಲ ನಾನು. ಹಾಕು ಮೆಟ್ಟಾಕೋ ಚಪ್ಪಲಿ ಕಲ್ಲಮ್ಮ ಸೈಡ್ ಕಾ.
ಚಪ್ಪಲಿ ತೆಗಿ ನೀನ್ ಕೂಡ.
ನಿಮ್ಕ ಮಾನ ಮರ್ಯಾದೆ ಇಲ್ಲ ಫಸ್ಟ್ ನಿಮ್ಕ. ಎಲ್ಲಿದ್ದೀನಿ? ಗುಲ್ಬರ್ಗ ಇದ್ದೀನಪ್ಪ. ಅದಕ್ಕೆ ಮೊದಲು ಅಲ್ಲೆಲ್ಲ ಇದ್ರಲ್ಲಿ ಇದ್ದೀನಿ ನಾನು, ತಮಿಳ್ನಾಡಲ್ಲಿ ಇದ್ದೀನಿ. 150 ಫೋನ್ ಬಿ ಮಾಡ್ತಾವ್ರೆ, ಏನಾಗೋದು ನಾನು? ರಾತ್ರಿ ಮನೆಗೆ ಬರೋಷ್ಟೊತ್ತಿಗೆ 5:30 ಆಗೈತೆ. 2 ಅವರ್ ಕೂಡ ನಿದ್ದೆ ಮಾಡಿಲ್ಲ ನಾನು. ನನ್ನ ಮಕ್ಳು ಕೊಟ್ಟಿರೋ ಮಾತುಗಳು ಉಳಿಸ್ಕೊಂಡ್ರೆ ಆಗಲ್ಲ. ನಾನು ಫೋನ್ ಮಾಡಿ ಕೇಳಿದ್ರೆ ಆಗಲ್ಲ ಬರಲ್ಲ ಅಂತಾನೆ, ಆಗಲ್ಲ ಬರಲ್ಲ ಅಂತಾನೆ. ಹುಡುಗಿನ ಎಷ್ಟು ವರ್ಷದಿಂದ ಹಾಳು ಮಾಡಿರೋದು ಇವನು?
ಮಗು ಕೇಳ್ಕೊಂಡು ನಂಗೆ ಕೇಳ್ಕೊಂಡು ಏನಂತ 30,000 ಸಾಲ ಐತೆ, ನಾನು ಕೊಡ್ತೀನಿ ಬಾಪ.
ಎಷ್ಟೇ ಹೆಣ್ಮಕ್ಳಂದ್ರೆ ಹಿಂಗ?
ಮಗು ಕೇಳ್ಕೊಂಡು ನಂಗೆ ಕೇಳ್ಕೊಂಡು
ಅದು ಹೇಳಿದ್ದೀನಿ. ಏಯ್ ನಿನ್ ದುಡ್ಡು ಬೇಕಾ, ನಾನು ಕೊಡ್ತೀನಿ ಬಾಪ್ಪ, ಹುಡುಗಿ ಜೀವನ ನಾಳ್ ಮಾಡ್ಬೇಡ, ನಿನ್ ಕಾಲುಗಳು ಹಿಡ್ಕೊಂತೀನಿ ಅಂತ ಕೇಳಿದ್ದೀನಿ ಅಣ್ಣ.
ನೋಡೋಣ, ಎದುರ್ಕಿಂತ ನೋಡು, ನೋಡೋಣ.
ನಿನ್ ಕಾಲುಗಳು ಹಿಡ್ಕೊಂತೀನಿ ಅಂತ ಕೇಳಿದ್ದೀನಿ. ಮಾನ ಮರ್ಯಾದೆ ಬೇಡ. ಎಷ್ಟೇ ಹೆಣ್ಮಕ್ಳಕ ಯಾವನ ಆಗ್ಲಿ ತೊಂದರೆ ಕೊಟ್ಟರೆ ಸುಮ್ಮನೆ ಬಿಡೋ ನನ್ನ ಮಗನಲ್ಲ ನಾನು. ಹಾಕಮ್ಮ ಹಾಕು. 3 ಗಂಟೆ ಹಾಕು. ನೀನೇ ಅಲ್ಲ, ಓವರ್ ಆಲ್ ಇಂಡಿಯಾನಾಗ ಯಾವನೇ ಆಗ್ಲಿ ನಮ್ಮ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡಲ್ಲ. ಆ ಹುಡುಗಿನ ಮದುವೆ ಮಾಡ್ಕೊಂಡಿದ್ಯಾ, ಆ ಹುಡುಗಿನ ಜೀವನನ ಹಾಳು ಮಾಡ್ತೀರಾ, ಇವಾಗ ಮದುವೆ ಮಾಡ್ಕೊಂಡಿದ್ಯಾ, ಆ ಹುಡುಗಿ ಜೀವನ ಕೊಟ್ಟಿದ್ಯಾ. ನಾಳೆ ದಿನ ಏನಾದ್ರು ಹೆಣ್ಮಕ್ಳಿಗೆ ಏನಾನ ಹೆಚ್ಚು ಕಡಿಮೆ ಆಗೈತೆ ಅಂದ್ರೆ ನಾನು ಸುಮ್ಮನೆ ಇರೋ ನನ್ನ ಮಗನ ಅಲ್ಲ. ಆ ಹುಡುಗಿನ ಇವಾಗ ಅದೇನೈತೋ ನೀನ್ ನೋಡ್ಕೊಂಡು ಆ ಹುಡುಗಿನ ಕಾಪಾಡ್ಕೊಂಡು ಆ ಹುಡುಗಿನ ಸಾಕೊಂಡು ಹೋಗೋದು ನೋಡು. ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಇಂಥ ಹೆಣ್ಮಗಳನ್ನ, ಅಮಾಯಕ ಹೆಣ್ಮಕ್ಳನ್ನ, ಎಸ್ಸಿಗಳ ಹೆಣ್ಮಕ್ಳು ನೋಡು, ಅವ್ರ ತಂದೆ ತಾಯಿ ನೋಡಿದ್ರೆ ಹೊಟ್ಟೆ ಉರಿತೈತಿ, ನಿನ್ ನೋಡಿದ್ರು ಬೇಜಾರಾತೈತಿ. ಯಾವನ ಹೇಳ್ಕೊಟ್ನಂತೆ ಬಿಟ್ಟು ನೀನ್ ಬಿಟ್ಟೋಗ್ಬಿಟ್ರೆ ನಮ್ಮ ನಾವೇನ್ ಮಾಡೋದು ನಾವು? ನಿಂತ್ಕೊಂಬ, ನೀಟಾಗಿ ನಿಂತ್ಕೊಂಡು ಸ್ಟ್ರೈಟಾಗಿ ನಿಂತ್ಕೊ. ಐ ಬಾಯ್ ಕಡೆ.